ಸುಮಾರು ಸರಾಸರಿ ಒಂದು ದಿನಕ್ಕೆ 700 ಗ್ರಾಮ್ ಅಷ್ಟು ಹಣ್ಣು ತರಕಾರಿ ಬೇಕು. ಅದು ತಗೊಳ್ಳದೇ ಇರೋದೇ ಇವತ್ತು ಡಯಾಬಿಟಿಸ್ ಕಾರಣ. ಯಾಕೆ ಬೇರೆ ಜೀವಿಗಳಿಗೆ ಕೊರೋನಾ ಬರಲಿಲ್ಲ ಅಂತಂದರೆ, ಸೊ ಹಸಿ ಆಹಾರ ತೊಗೊಳುತ್ತೆ, ಸೊಪ್ಪು ತೊಗೊಳುತ್ತೆ, ಹುಲ್ಲು ತೊಗೊಳುತ್ತೆ, ಅದಕ್ಕೆ ಹೆಚ್ಚಿಗೆ ನಾರಿನಂಶ ಇದೆ, ಅದರಲ್ಲಿರೋ ಜೀರ್ಣಾಂಗ ವ್ಯವಸ್ಥೆಯಲ್ಲಿರೋ ಬ್ಯಾಕ್ಟೀರಿಯಾ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿದೆ. ಹೀಗಾಗಿ ಯಾವ ಅದಕ್ಕೆ ಸೋಂಕು ರೋಗಗಳು ಇಲ್ಲ. ಮನುಷ್ಯನಿಗೆ ಮನೇಲಿ ಬಚ್ಚಿಟ್ಕೊಂಡ್ರೂ ಬಿಡಲ್ಲ. ಸೊ ಬೆಳಗ್ಗೆ ತೊಗೊಳ್ಳೋ ಅರ್ಲಿ ಮಾರ್ನಿಂಗ್ ಜ್ಯೂಸಸ್ಸು ಎಷ್ಟು ತೆಳುವಾಗಿದ್ದರೆ ಅಷ್ಟು ಒಳ್ಳೆಯದು. ಆ ಜ್ಯೂಸ್ ಸೇವನೆ ಆದಮೇಲೆ ಕನಿಷ್ಠ 2 ಗಂಟೆ ಕಾಲ ಅವಕಾಶ ಕೊಡಬೇಕು. ಯಾರು ಊಟ ಮಾಡಿ ಹಾಗೆ ಕೂತ್ಕೊಂಡಿರ್ತಾರೋ ಅವ್ರಿಗೆಲ್ಲ ಕಾಯಿಲೆಗಳು ಬರುತ್ತೆ. ಊಟ ಆದಮೇಲೆ ಒಂದು 10 ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಯಾರು ನಿತ್ಯ ಒಂದು ಅರ್ಧ kg ಅಥವಾ 3/4 kg ಅಷ್ಟು ಹಣ್ಣು ತರಕಾರಿಗಳು ತೊಗೊಳ್ತಾರೆ, ಸೊ ಅವ್ರಿಗೆ ಯಾರಿಗೂ ಕ್ಯಾನ್ಸರ್ ಬರಲ್ಲ.
ಸರ್, ಇಲ್ಲಿ ಈಗ ನಿಮ್ಮಲ್ಲಿ ಬರುವುದು ಅಂದರೆ ಹೇಗೆ?
ಸೊ ನಮ್ಮಲ್ಲಿ 7 ದಿನದ ಕಾರ್ಯಕ್ರಮಗಳು, 10, 15 ದಿನ ಈ ಥರ ಕಾರ್ಯಕ್ರಮಗಳಿದೆ. ಅದ್ರ ಮೊದಲೇ ನಮ್ಮ ಫೋನ್ ನಂಬರ್ಸ್ಗೆ ಫೋನ್ ಮಾಡ್ಕೊಂಡು ಬರ್ತಾರೆ. ವಿಶೇಷವಾಗಿ ಇನ್ನೇನು ಮೆಥಡ್ ಇಲ್ಲ, ಫೋನ್ ಮಾಡಿಕೊಂಡು ಕೆಲವು ಒಂದು ವಾರ ಮುಂಚೆ ನಮಗೆ ಬುಕ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಇಲ್ಲಿ ಬಂದು ಉಳ್ಕೊಂಡು ಇಲ್ಲಿ ತರಬೇತಿನೂ ಕೊಡ್ತೀವಿ.
ಇಲ್ಲಿ ಯಾವ ರೀತಿ ಏನೆಲ್ಲ ಚಟುವಟಿಕೆ ನಡೀತದೆ?
ಅಂತಂದರೆ ಇಲ್ಲಿ ವಿಶೇಷವಾಗಿ ಆಹಾರ ಚಿಕಿತ್ಸೆ ಮತ್ತು ಪ್ರಕೃತಿ ಜೀವನ ಶೈಲಿ. ಬೇಸಿಕಲಿ ಇದು ಪ್ರಕೃತಿ ಚಿಕಿತ್ಸಾ ಕೇಂದ್ರ ಇದು. ಬಟ್ ಈ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ವಿಶೇಷವಾಗಿ ಆಹಾರ ಚಿಕಿತ್ಸೆ, ಉಪವಾಸ ಚಿಕಿತ್ಸೆ, ಸೂರ್ಯನ ಬೆಳಕಿನ ಚಿಕಿತ್ಸೆ, ಹೀಗೆ ಸೂರ್ಯ ಮೂಲಭೂತ ಪ್ರಕೃತಿ ಚಿಕಿತ್ಸಾ ಕ್ರಮಗಳನ್ನು ಉಪಯೋಗಿಸಿ ಮಾಡೋವಂಥದ್ದು. ಸೊ ಬೆಳಗ್ಗೆ ಒಂದು ಹೆಲ್ತಿ ಜ್ಯೂಸ್ ಅಂತ ಕೊಡ್ತೀವಿ. ಹೆಲ್ತಿ ಜ್ಯೂಸ್ ಅಂತಂದಾಗ ಅದು ಕ್ಯಾರೆಟ್ ಜ್ಯೂಸು ಅಥವಾ ಗರಿಕೆ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು, ಅವರವರ ಆರೋಗ್ಯ, ಅವರವರ ವಯಸ್ಸು, ಅವಶ್ಯಕತೆ ನೋಡ್ಕೊಂಡು ಅದನ್ನು ಸೊ ಇಂಡಿವಿಜುವಲ್ ಆಗಿ ಟ್ರೀಟ್ ಮಾಡ್ತಾ ಹೋಗ್ತೀವಿ. ವೈಯಕ್ತಿಕವಾಗಿ ಅವ್ರನ್ನ ನಾವು ಕೌನ್ಸಿಲಿಂಗ್ ಮಾಡಿ ಎಲ್ಲರಿಗೂ ಒಂದೇ ರೀತಿ ಕೊಡೋದಿಲ್ಲ.
ಗರಿಕೆ ಜ್ಯೂಸ್ ಹೇಗೆ ಮಾಡ್ತೀರಿ?
ಗರಿಕೆ ಜ್ಯೂಸ್ ವಿಶೇಷವಾಗಿ ಒಬ್ಬರಿಗೆ ಒಂದು 15ರಿಂದ 20 ಗರಿಕೆ ಇರಬೇಕು ಅಷ್ಟೇ.
ಅಂದರೆ ಇದು ಹಾಂ
ಗರಿಕೆ ಒಂದು ಶೂಟ್ಸು ಒಂದು 15ರಿಂದ 20 ಗರಿಕೆ ತೊಗೊಂಡು ಅದನ್ನು ತೊಳಿಬೇಕು, ನೀಟಾಗಿ ತೊಳೆದು ಒಂದು 5 ನಿಮಿಷ ನೀರಲ್ಲಿ ನೆನೆಸಿ ಆಮೇಲೆ ಮಿಕ್ಸಿಯಲ್ಲಿ ಹಾಕಬೇಕು. ಬಟ್ ಮಿಕ್ಸಿಯಲ್ಲಿ ಬರೀ ಗರಿಕೆ ಹಾಕಿದ್ರೆ ಜ್ಯೂಸ್ ಆಗಲ್ಲ. ಅದಕ್ಕೇನು ಮಾಡಬೇಕು, ಒಂದು 4 ಚಮಚ ಅಷ್ಟು ನೀರು, ಅಂದರೆ ಒಂದು 20 ml ಅಷ್ಟು ನೀರು ಹಾಕ್ಕೊಂಡು ಅದನ್ನು ಚಟ್ನಿ ರೀತಿ ಗ್ರೈಂಡ್ ಮಾಡ್ಕೋಬೇಕು ಚಟ್ನಿ ಗ್ರೈಂಡರಲ್ಲಿ.
ಗೊತ್ತಾಯಿತು.
ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕೋದನ್ನು ಇನ್ನೊಂದಷ್ಟು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಒಂದು ಲೋಟ ನೀರಲ್ಲಿ ಅದನ್ನು ಶೋಧಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಆ ಗರಿಕೆ ಸಿಪ್ಪೆ ಇರುತ್ತಲ್ಲ ಅದನ್ನು ಕುಡಿಯೋ ಹಾಗಿಲ್ಲ.
ಇಲ್ಲ.
ಯಾಕೆಂತಂದರೆ ಮಾರ್ನಿಂಗ್ ಜ್ಯೂಸಸ್ಸು ಅದು ಗರಿಕೆ ಜ್ಯೂಸ್ ಇರಲಿ ಇನ್ಯಾವುದಾದ್ರೂ ಇರಲಿ, ಸಿಪ್ಪೆ ಸಮೇತ ನಾವು ಕುಡಿದಾಗ ನಾವು ಅಗದಿರಲ್ಲ ನೋಡಿ.
ಆ ನಾರನ್ನು ಅಗಿದೆ ನಾವು ಕುಡಿದಾಗ ಅದು ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ನಾರನ್ನು ನಾವು ಅಗದು ತಿಂದಾಗ ಅದು ಗ್ಯಾಸ್ಟ್ರಿಕ್ ವಾಸಿ ಆಗುತ್ತೆ.
ಹೌದು, ನೋಡಿ ಎಂಥ ಅದ್ಭುತ,
ಎಂಥ ಅದ್ಭುತ ನೋಡಿ. ಸೊ ಅಂದರೆ ನಾವು ತಿನ್ನೋ ವಿಧಾನದಲ್ಲಿ ಗ್ಯಾಸ್ಟ್ರಿಕ್ಕು ಬರುತ್ತೆ, ಗ್ಯಾಸ್ಟ್ರಿಕ್ಕು ವಾಸಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ಹೀಗಾಗಿ ತೆಳುವಾದ ಗರಿಕೆ ಜ್ಯೂಸ್ ಏನಿದೆ ತೆಳುವಾಗಿರಬೇಕು, ಅದು ಭಾಳ ಇಂಪಾರ್ಟೆಂಟ್. ಅದು ಯಾವುದೇ ಕಾರಣಕ್ಕೂ ಅರ್ಲಿ ಮಾರ್ನಿಂಗ್ ಜ್ಯೂಸು ಮಂದ ಇರಬಾರ್ದು. ಮಂದ ಇತ್ತು ತೆಳ್ಳಗಿರಬೇಕು, ಎಳ್ಳೀರಿದ್ದಂಗೆ ಇರಬೇಕು.
ತೆಳ್ಳಗಿರಬೇಕು.
ಅದನ್ನು ನಾವು ಬೆಳಗ್ಗೆ 6-7 ಗಂಟೆ ತೊಗೊಳ್ಳೋದಾದರೆ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ವಿಶೇಷವಾಗಿ ಅನಿಮಿಯಾಗೆ, ರಕ್ತಹೀನತೆಗೆ, ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ ಬಹಳ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಡಿಟಾಕ್ಸಿಫಿಕೇಷನ್ ಜೊತೆಗೆ ಆಮೇಲೆ ಗರಿಕೆ ಜ್ಯೂಸಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಅದರಲ್ಲಿ ಗ್ರೀನ್ ಕಲರ್ ಇದೆ. ಅದರಲ್ಲಿರೋ green colour, vitamin C, vitamin A ಎಲ್ಲವೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬಟ್ ಕಂಡೀಷನ್ ಏನಂತಂದರೆ, ಬೆಳಗ್ಗೆ ಎದ್ದು ಗರಿಕೆ ಜ್ಯೂಸ್ ಕುಡಿದು ಬಿಟ್ಟಿದ್ದೀನಿ, ಇನ್ನೇನು ಒಳ್ಳೆ ಟಾನಿಕ್ ಸಿಕ್ಬಿಟ್ಟಿದೆ ಅಂತ ನೀವು ಒಂದು ಅರ್ಧ ಗಂಟೆ ಕಾಫಿ ಕುಡಿಯೋದು, ಸೊ ಇಲ್ಲ ಇನ್ನೊಂದು ಗಂಟೆಗೆ ಬಿಟ್ಟು ಚೆನ್ನಾಗಿ ಭರ್ಜರಿ ಟಿಫನ್ ಮಾಡೋದು. ಆ ಟಿಫನ್ ಇರಲಿ, ಬಟ್ ಅದ್ರಲ್ಲಿ ಚೆನ್ನಾಗಿ ಎಣ್ಣೆ ಸೇರ್ಕೊಂಡಿರೋದು, ಇನ್ನೇನೋ ಹೆಚ್ಚಿಗೆ ಸೇರಿದ್ರೆ ಗರಿಕೆ ಜ್ಯೂಸ್ ಪ್ರಯೋಜನ ಇಲ್ಲ.
ಕರೆಕ್ಟ್. ಹ್ಞೂ,
ಸೊ ಭಾಳಷ್ಟು ಜನ ಗರಿಕೆ ಜ್ಯೂಸ್ ತಿಂತ ಕುಡಿತಾ ಇರ್ತಾರೆ. ಸೊ ಇಲ್ಲಿ ಬಂದು ಇನ್ನೊಂದು ಕಡೆ ಹೋಗಿ ಕಾಫಿ ಕುಡಿದು ಬಿಡ್ತಾರೆ. ಹೀಗಾಗಿ ಅಂದರೆ ಒಂದು ಅಭ್ಯಾಸ ಏನಿದೆ, ಒಂದು ಅಭ್ಯಾಸದಿಂದ ನಮ್ಮ ಇಡೀ ದಿನ ಆರೋಗ್ಯ ಸಿಗಲ್ಲ. It is a chain of actions ಅಂತಂದರೆ ಜೀವನ ಶೈಲಿಯ ಪ್ರತಿ ಹಂತದಲ್ಲೂ ನಾವು ಅದನ್ನು ಕಾಪಾಡ್ತಾ ಹೋಗಬೇಕು. ಸೊ ಆಮೇಲೆ ಇದೇ ಇಷ್ಟೇ ಅಲ್ಲ, ಗರಿಕೆ ಜ್ಯೂಸ್ ಜೊತೆಗೆ ಈ ಬೇರೆ ಜ್ಯೂಸಸ್ ಮಾಡ್ಬೋದು. ಉದಾಹರಣೆಗೆ ನೆಲ್ಲಿಕಾಯಿ ಜ್ಯೂಸು, ಒಂದು ನೆಲ್ಲಿಕಾಯಿ ಅಷ್ಟೇ ಯೂಸ್ ಮಾಡಬೇಕು, ಅದು ಕಾಡು ನೆಲ್ಲಿಕಾಯಿ. ಸೊ ಹೈಬ್ರಿಡ್ ನೆಲ್ಲಿಕಾಯಿ ಆದರೆ ಒಂದು ನೆಲ್ಲಿಕಾಯಿ ಇಬ್ಬರಿಗೆ ಬೇಕು ಸಾಕು ಅಷ್ಟೇ, ಅರ್ಧ ಅರ್ಧ ಸಾಕು.
ಅರ್ಧ ಅರ್ಧ ಸಾಕು,
ನೆಲ್ಲಿಕಾಯಿ ಒಳ್ಳೆಯದು ಅಂತ 4 ನೆಲ್ಲಿಕಾಯಿ ಹಾಕ್ಕೊಂಡು ಜ್ಯೂಸ್ ಮಾಡಿದ್ರೆ ಸೊ ಇಮ್ಮಿಡಿಯೇಟ್ಲಿ ಗ್ಯಾಸ್ಟ್ರಿಕ್ ಬರುತ್ತೆ. ಸೊ ಹೀಗಾಗಿ ಅರ್ಲಿ ಮಾರ್ನಿಂಗ್ ಜ್ಯೂಸಸ್ ನೆಲ್ಲಿಕಾಯಿ ಆದರೆ ಒಂದು ಅಥವಾ ಅರ್ಧ, ಮತ್ತು ಸೋರೆಕಾಯಿ ಜ್ಯೂಸ್ ಆದರೆ ಒಂದು 4 ಬೆರಳಷ್ಟೇ, ಒಂದು 20 ಗ್ರಾಮು. ಬೂದುಗುಂಬಳಕಾಯಿ ಆದರೆ ಅದು ಅಷ್ಟೇ ಒಂದು 20ರಿಂದ 25 ಗ್ರಾಮ್ ಒಬ್ಬರ ಲೆಕ್ಕದಲ್ಲಿ ಹೇಳೋದಾದರೆ. ಈಗ ಕೆಲವ್ರು ಹೇಳ್ತಾರೆ 1/4 kg juice ಹಾಕ್ಕೊಂಡು ಕುಡಿತಾ ಇರ್ತಾರೆ, ಯಾವ ಪ್ರಯೋಜನವೂ ಇರಲ್ಲ. ಸೊ ಗ್ಯಾಸ್ಟ್ರಿಕ್ಕು ಕಷ್ಟಪಡ್ತಾ ಇರ್ತಾರೆ, ತೂಕ ಗೇನ್ ಆಗ್ತದೆ, ಏನೋ ಒಂದು ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಬೆಳಗ್ಗೆ ತೊಗೊಳ್ಳೋ ಅರ್ಲಿ ಮಾರ್ನಿಂಗ್ ಜ್ಯೂಸಸ್ಸು ಎಷ್ಟು ತೆಳುವಾಗಿದ್ದರೆ ಅಷ್ಟು ಒಳ್ಳೆಯದು. ಆ ಜ್ಯೂಸ್ ಸೇವನೆ ಆದಮೇಲೆ ಕನಿಷ್ಠ 2 ಗಂಟೆ ಕಾಲ ಅವಕಾಶ ಕೊಡಬೇಕು,
ಏನು ತಗೋಬಾರ್ದು.
ಏನು ತೊಗೋಬಾರ್ದು. ತೊಗೊಂಡ್ರೆ ಮತ್ತೆ ಹಳೆ ಜ್ಯೂಸು ಈಗ ಹೊಸದು ಎರಡು ಮಿಕ್ಸ್ ಆಯಿತು ಅಂದರೆ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಆಗುತ್ತೆ.
ಗೊತ್ತಾಯಿತು ಗೊತ್ತಾಯಿತು.
ಸೊ ಹೀಗಾಗಿ ತರಕಾರಿ ಜ್ಯೂಸುಗಳನ್ನು ಬಳಸ್ಬೋದು. ಸೊ ತರಕಾರಿಗಳನ್ನು ನಾವು ಅಗದು ತಿನ್ಬೋದು. ಮತ್ತು ತರಕಾರಿಗಳು ಅಂದಾಗ ಹಸಿ ತರಕಾರಿಗಳು, ಬೇಯಿಸಿ ತರಕಾರಿಗಳು ಎರಡು ರೀತಿ. ಹಸಿ ತರಕಾರಿಗಳನ್ನ ಕ್ಯಾರೆಟು, ಬೀಟ್ರೂಟು, ನವಿಲುಕೋಸು, ಈರುಳ್ಳಿ, ಮೂಲಂಗಿ, ಈರುಳ್ಳಿ, ಸೊ ಇವೆಲ್ಲ ಹಸಿ ತರಕಾರಿಗಳ ಮೂಲಕ ತಗೋಬೇಕು. ಸೊ ಉಳಿದಿದ್ದೆಲ್ಲ ಬೇಯಿಸೋ ತರಕಾರಿಗಳಿರಲಿ. ಒಟ್ಟಾರೆ ಒಂದು ದಿನಕ್ಕೆ ಕನಿಷ್ಠ 400 ಗ್ರಾಮ್ ಹಸಿ ತರಕಾರಿ, ಹಣ್ಣು ತರಕಾರಿಗಳು ಬೇಕು. 400 ಗ್ರಾಮ್ ತರಕಾರಿಗಳೇ ಬೇಕು. ಇನ್ನು ಹಣ್ಣುಗಳು 100-200 ಗ್ರಾಮ್ ಬೇಕು. ಸುಮಾರು ಸರಾಸರಿ ಒಂದು ದಿನಕ್ಕೆ 700 ಗ್ರಾಮ್ ಅಷ್ಟು ಹಣ್ಣು ತರಕಾರಿ ಬೇಕು.
ಅದು ತಗೊಳ್ಳದೇ ಇರೋದೇ ಇವತ್ತು ಡಯಾಬಿಟಿಸ್ ಕಾರಣ. ಯಾಕೆಂದರೆ ಹಣ್ಣು ತರಕಾರಿಗಳನ್ನು ಪ್ರೊಟೆಕ್ಟಿವ್ ಫುಡ್ಸ್ ಅಂತಾರೆ.
ಈಗ ಡಯಾಬಿಟಿಸ್ ಇದ್ದವರು
ಎಲ್ಲ ತರಕಾರಿಗಳು ತೊಗೋಬೋದು, except beetroot, high calorie vegetable ಅದು. ಸೊ ಅದನ್ನು ಬೇಯಿಸಿ ತಿನ್ನಬಾರ್ದು. ಆ ಥರ ಇತ್ತು ಅಂದರೆ ಒಂದೆರಡು ಪೀಸ್ ಸಲಾಡ್ ಜೊತೆಗೆ ತೊಗೋಬೋದು, ತೊಂದರೆ ಏನಿಲ್ಲ. ಬಟ್ ಡಯಾಬಿಟೀಸ್ ಇರೋರು ಹಣ್ಣಿನ ಸೇವನೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು.
ಹೌದು, ತರಕಾರಿ ತಿನ್ಬೋದು.
ತರಕಾರಿಗಳು ತಿನ್ಬೋದು, ತರಕಾರಿಗಳಿಂದನೇ ಮೇಜರ್ ಡಯಾಬಿಟೀಸ್ ಕಂಟ್ರೋಲ್ ಮಾಡ್ಬೋದು. ಯಾಕಂದರೆ ಅದರಲ್ಲಿರೋ ನಾರಿನಂಶ ರಕ್ತಕ್ಕೆ ಸೇರೋ ಗ್ಲೂಕೋಸ್ ಸ್ಪೀಡನ್ನು ಕಡಿಮೆ ಮಾಡ್ಕೊಳ್ಳುತ್ತೆ. ಆಮೇಲೆ ಆ ನಾರನ್ನು ತಿಂದು ಬದುಕೋ ಕೋಟ್ಯಾನುಕೋಟಿ ಬ್ಯಾಕ್ಟೀರಿಯಾಗಳು, ಅಂದರೆ ಹೆಲ್ತಿ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್, ಅಂದರೆ ನಮ್ಮ ದೇಹದಲ್ಲಿ ಎರಡು ರೀತಿ ಇರುತ್ತೆ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್. ಒಂದು ಆರೋಗ್ಯ ಕೊಡೋ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ಗಳು, ಇನ್ನೊಂದು ನಮ್ಮ ಕಾಯಿಲೆಗಳು ತಂದುಕೊಡೋ ಆರೋಗ್ಯ ವೈರಸ್ಸು, ಫಂಗಸ್ಸು, ಬ್ಯಾಕ್ಟೀರಿಯಾಗಳು. ಯಾರು ಹೆಚ್ಚಿಗೆ ನಾರಿರೋ ಆಹಾರ ತೊಗೊತಾರೆ ಅವ್ರಿಗೆ ಹೆಲ್ತಿ ಬ್ಯಾಕ್ಟೀರಿಯಾ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ, ಈ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ನಾರಿಲ್ಲದೆ ಇರೋ ಆಹಾರ ಇವತ್ತು ಮನುಷ್ಯ ಹೆಚ್ಚಿಗೆ ಸೇವಿಸ್ತಾ ಇರೋದ್ರಿಂದ ಉಪ್ಪು ನಾರಿಲ್ಲ, ಎಣ್ಣೆ ನಾರಿಲ್ಲ, ಸಕ್ಕರೆ ನಾರಿಲ್ಲ, ಅಕ್ಕಿಯಲ್ಲಿ ನಾರಿಲ್ಲ, ಮೈದಾ ಹಿಟ್ಟಲ್ಲಿ ನಾರಿಲ್ಲ, ಬಣ್ಣಗಳು, ರುಚಿಗಳು ಯಾವುದರಲ್ಲೂ ನಾರಿಲ್ಲ. ನಾರು ರಹಿತ ಆಹಾರ ತಗೊಳ್ತಾ ಇರೋದ್ರಿಂದ ನಮ್ಮಲ್ಲಿ ಹೆಲ್ತಿ ಗಟ್ ಸಿಸ್ಟಮ್, ಅಂದರೆ ಜೀರ್ಣಾಂಗದ ಒಂದು bacteria, virus, fungus system, healthy system ಕಡಿಮೆ ಆಗಿ ಆ ಮೂಲಕ ನಮ್ಮಲ್ಲಿ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾ ಜಾಸ್ತಿಯಾಗಿ ಕೊರೋನಾಗ ಅದೂ ಒಂದು ಕಾರಣ. ಯಾಕೆ ಬೇರೆ ಜೀವಿಗಳಿಗೆ ಕೊರೋನಾ ಬರಲಿಲ್ಲ ಅಂತಂದರೆ, ಸೊ ಹಸಿ ಆಹಾರ ತೊಗೊಳುತ್ತೆ, ಸೊಪ್ಪು ತೊಗೊಳುತ್ತೆ, ಹುಲ್ಲು ತೊಗೊಳುತ್ತೆ, ಅದಕ್ಕೆ ಹೆಚ್ಚಿಗೆ ನಾರಿನಂಶ ಇದೆ, ಅದರಲ್ಲಿರೋ ಜೀರ್ಣಾಂಗ ವ್ಯವಸ್ಥೆಯಲ್ಲಿರೋ ಬ್ಯಾಕ್ಟೀರಿಯಾ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿದೆ. ಹೀಗಾಗಿ ಯಾವ ಅದಕ್ಕೆ ಸೋಂಕು ರೋಗಗಳು ಇಲ್ಲ. ಮನುಷ್ಯನಿಗೆ ಮನೇಲಿ ಬಚ್ಚಿಟ್ಕೊಂಡ್ರೂ ಬಿಡಲ್ಲ, ಗಾಳಿಯಲ್ಲೂ ಬರುತ್ತೆ, ನೀರಲ್ಲೂ ಬರುತ್ತೆ, ಆಹಾರದಲ್ಲೂ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾರು ರಹಿತ ಆಹಾರ ಕಾರಣ, ಅದಕ್ಕೆ ತರಕಾರಿಗಳ ಸೇವನೆ ಮಾಡದೇ ಇರೋದು ಕಾರಣ, ಅದಕ್ಕೆ ಹಣ್ಣುಗಳ ಸೇವನೆ ಮಾಡದೇ ಇರೋದು ಕಾರಣ. ಹೀಗಾಗಿ ಹಣ್ಣು, ತರಕಾರಿ, ಸೊಪ್ಪುಗಳು ಅಂತಂದರೆ ಜೀವರಕ್ಷಕ ಆಹಾರಗಳು. ಆಹಾರಗಳಲ್ಲಿ ಮುಖ್ಯವಾಗಿ ಮೂರು ವರ್ಗಗಳು: ಒಂದು ಶಕ್ತಿ ಕೊಡೋ ಆಹಾರಗಳು, ಇನ್ನೊಂದು ಬಾಡಿ ಬೆಳೆಸೋ ಆಹಾರಗಳು, ದೇಹ ಕಟ್ಟುವ ಆಹಾರಗಳು, ಇನ್ನೊಂದು ಪ್ರೊಟೆಕ್ಟಿವ್ ಫುಡ್ಸ್, ಜೀವರಕ್ಷಕ ಆಹಾರಗಳು. ಈ ಹಣ್ಣು, ತರಕಾರಿ, ಸೊಪ್ಪುಗಳು ಜೀವರಕ್ಷಕ ಆಹಾರಗಳು.
ಜೀವರಕ್ಷೆ.
ಇದನ್ನು ಪ್ರತಿನಿತ್ಯ ನಾವು ಸೇವನೆ ಮಾಡಲೇಬೇಕು.
ನಿಮ್ಮಲ್ಲಿ ಹಾಗಾದರೆ ಬೆಳಗ್ಗೆ ಜ್ಯೂಸಿಂದ ಶುರು ಮಾಡ್ತೀರಿ?
ಸೊ ಜ್ಯೂಸಿಂದ ಶುರು ಮಾಡ್ತೀವಿ. ಆಮೇಲೆ ಮಾನಿಟ್ರಿಂಗ್ ಇರುತ್ತೆ, ಬ್ಲಡ್ ಶುಗರ್ ಲೆವೆಲ್ ಮಾನಿಟ್ರಿಂಗು ಮತ್ತು BP monitoring, ತೂಕ ಚೆಕ್ ಮಾಡೋವಂಥದ್ದು.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ನಾವು ಜ್ಯೂಸ್ ಕೊಡ್ತೀವಿ. ಜ್ಯೂಸ್ ಆದಮೇಲೆ 1 ಅವರ್ ಯೋಗ ಇರುತ್ತೆ.
ಹ್ಞೂ
ಸೊ ಯೋಗ, ಮೆಡಿಟೇಷನ್ನು, ಅದು ಅವ್ರವ್ರ ಹೆಲ್ತ್ ಕಂಡೀಷನ್ಸ್ ಮೇಲೆ ಡಿಸೈಡ್ ಮಾಡ್ತೀವಿ. ಯಾರಿಗೆ ಯೋಗ ಅವಶ್ಯಕತೆ ಇದೆ, ಯಾರಿಗೆ ಯೋಗ ಮಾಡಬಾರ್ದು, ನಮ್ಮಲ್ಲಿ ನ್ಯಾಚುರೋಪತಿ ಡಾಕ್ಟರ್ಸ್ ಇದ್ದಾರೆ, ಅವರು ಡಿಸೈಡ್ ಮಾಡ್ತಾರೆ.
ಸರಿ.
ಹೀಗಾಗಿ ಆ ನಂತರ ಯೋಗ ಆದಮೇಲೆ ಒಂದು 10 ಗಂಟೆಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಅಂತ ಇರುತ್ತೆ. ಆ ಬ್ರೇಕ್ಫಾಸ್ಟಲ್ಲಿ ಕೆಲವ್ರಿಗೆ ಹಣ್ಣು ಕೊಡ್ತೀವಿ, ಕೆಲವ್ರಿಗೆ ಸಲಾಡ್ಸ್ ಕೊಡ್ತೀವಿ, ಕೆಲವ್ರಿಗೆ ಉಪವಾಸನೆ ಕೊಡ್ತೀವಿ, ಕೆಲವ್ರಿಗೆ ಗಂಜಿ ಕೊಡ್ತೀವಿ, ಕೆಲವರು ರೆಗ್ಯುಲರ್ ಬ್ರೇಕ್ಫಾಸ್ಟೇ ಕೊಡ್ತೀವಿ. ರೆಗ್ಯುಲರ್ ಬ್ರೇಕ್ಫಾಸ್ಟ್ ಅಂದರೆ ಅದು ಚಪಾತಿ ಇರ್ಬೋದು, ಅದು ಅವಲಕ್ಕಿ, ವಿಶೇಷವಾಗಿ ಅವಲಕ್ಕಿನ ಇಲ್ಲಿ ಹೆಚ್ಚಿಗೆ ತಗೊಳ್ಳಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು.
ಯಾಕೆಂತಂದರೆ ಅವಲಕ್ಕಿನಲ್ಲಿ ಬಹಳ ವಿಶೇಷವಾದ ಅಂಶಗಳಿದೆ. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತಂದರೆ, ಅಕ್ಕಿನಲ್ಲೇನು ಕಬ್ಬಿಣಾಂಶ ಇದೆ, ಅದರ 10 ಪಟ್ಟು ಹೆಚ್ಚು ಕಬ್ಬಿಣಾಂಶ ಅವಲಕ್ಕಿನಲ್ಲಿದೆ.
ಓಹೋ.
100 ಗ್ರಾಮ್ ಅಕ್ಕಿನಲ್ಲಿ ಅರ್ಧ ಮಿಲಿಗ್ರಾಮ್ ಕಬ್ಬಿಣಾಂಶ ಇದ್ದರೆ 100 ಗ್ರಾಮ್ ಅವಲಕ್ಕಿನಲ್ಲಿ 10 ಮಿಲಿಗ್ರಾಮ್ ಅಷ್ಟು ಕಬ್ಬಿಣಾಂಶ ಇದೆ.
ಅರೆ ರೇ, ಹ್ಞೂ,
ಎರಡು ಭತ್ತದಿಂದನೇ ಮಾಡೋದು, ವ್ಯತ್ಯಾಸ ನೋಡಿ.
ಅದರ ನೋಡಿ ವ್ಯತ್ಯಾಸ.
ಸೊ ಅವಲಕ್ಕಿ ಮಾಡೋ ವಿಧಾನದಿಂದ ಏನಾಗುತ್ತೆ, ಅವಲಕ್ಕಿನಲ್ಲಿ ಅತಿ ಹೆಚ್ಚು ಕಬ್ಬಿಣಾಂಶ ಇದೆ. ಅವಲಕ್ಕಿನಲ್ಲಿ B1, B2, B3, B5, B6, B9 ಎಲ್ಲ ಬಿ ವಿಟಮಿನ್ಗಳಿದೆ, ಇನ್ನೊಂದಷ್ಟು ಖನಿಜಾಂಶಗಳಿದೆ. ಹೀಗಾಗಿ ಅವಲಕ್ಕಿನ ಹೆಚ್ಚಿಗೆ ಪ್ರಮೋಟ್ ಮಾಡ್ತೀವಿ. ಅವಲಕ್ಕಿ ತೊಗೊಂಡ್ರೂ ಗ್ಯಾಸ್ಟ್ರಿಕ್ ಬರದೇ ಇರೋ ಥರ ನಾವು ಆಹಾರಗಳಲ್ಲಿ ಸಿದ್ಧಪಡಿಸೋ ವಿಧಾನಗಳನ್ನು ಹೇಳ್ಕೊಡ್ತೀವಿ.
ಹ್ಞೂ
ಹೀಗಾಗಿ ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ಅವಲಕ್ಕಿ ಬ್ರೇಕ್ಫಾಸ್ಟ್ ಇರುತ್ತೆ, ಹಣ್ಣಿರುತ್ತೆ ಕೆಲವ್ರಿಗೆ ಫಾಸ್ಟಿಂಗು ಅಥವಾ ಸಲಾಡ್ಸ್ ಇರುತ್ತೆ. ಆನಂತರ 11:30ಯಿಂದ ಅವ್ರಿಗೊಂದು ಈ ನೇಚರ್ ಕ್ಯೂರ್, ಅದರಲ್ಲೂ ವಿಶೇಷವಾಗಿ ಪ್ರಕೃತಿ ಜೀವನ ಶೈಲಿ ಹೇಗಿರಬೇಕು ಅಂತ ತಿಳುವಳಿಕೆಗಳನ್ನು ಕೊಡ್ತೀವಿ. ಯಾಕೆ ಅದು ಬಹಳ ಮುಖ್ಯ. ಇಲ್ಲಿ ಒಂದಷ್ಟು ದಿನ ಇದ್ದು ಮನೆಗೆ ಹೋದ್ಮೇಲೆ ಏನೂ ಗೊತ್ತಿಲ್ಲ, ಮತ್ತೆ ಯಥಾ ಪ್ರಕಾರ ಹಳೆಯ ಸಿಸ್ಟಮೇ ಮುಂದುವರಿಸ್ಬಿಟ್ರೆ ಸೊ ಪ್ರಯೋಜನ ಇಲ್ಲ. ಮಾಡಿರೋದು ಇಲ್ಲಿ ನೀವು ಮಾಡಿದ್ದೆಲ್ಲ ಮುಂದುವರಿಸ್ಬೋದು. ಹೀಗಾಗಿ ಇಲ್ಲಿ ನಿಮಗೆ ಒಂದು 7-8 ದಿನ 10 ದಿನದಲ್ಲಿ ನಿಮಗೆ ಒಂದಷ್ಟು ಪ್ರಮಾಣ ರಿಲೀಫ್ ಬಂದರೆ ಮನೆಗೆ ಹೋದ್ಮೇಲೂ ನಿಮ್ಮ ನಿಧಾನಕ್ಕೆ ನೀವು ಇಂಪ್ರೂವ್ಮೆಂಟ್ ಹಾದಿಯಲ್ಲೇ ಇರ್ತೀರ.
ಕರೆಕ್ಟ್.
ಹೀಗಾಗಿ 2 ಅವರ್ಸು ಒಂದು ಟ್ರೈನಿಂಗ್ ಸೆಷನ್ಸ್ ಇರುತ್ತೆ, ಅಂದರೆ ತಿಳುವಳಿಕೆ ಕೊಡುವಂಥದ್ದು. ಆನಂತರ 1-1:30ಗೆ ಮಧ್ಯಾಹ್ನದ ಊಟ ಇರುತ್ತೆ. ಅದನ್ನು ಸಹ ಕೆಲವ್ರಿಗೆ ಉಪವಾಸ ಇರುತ್ತೆ, ಕೆಲವ್ರಿಗೆ ಹಣ್ಣಿರುತ್ತೆ. ಅವರವರ ಶಕ್ತಿ, ಉಪವಾಸದ ಸಾಮರ್ಥ್ಯ, ಕಾಯಿಲೆ ಕಂಡೀಷನ್ನು, ವಯಸ್ಸು ಇದನ್ನೆಲ್ಲ ಗಮನ ಹರಿಸ್ಕೊಂಡೇ ಸೊ ಮಧ್ಯಾಹ್ನ ಇರುತ್ತೆ. ಊಟದ ನಂತರನೂ ವಾಕಿಂಗ್ ಮಾಡಿ ಅಂತೀವಿ. ಯಾಕೆಂದರೆ ಯಾರು ಊಟ ಮಾಡಿ ಹಾಗೆ ಕೂತ್ಕೊಂಡಿರ್ತಾರೋ ಅವ್ರಿಗೆಲ್ಲ ಕಾಯಿಲೆಗಳು ಬರುತ್ತೆ. ಊಟ ಆದಮೇಲೆ ಒಂದು 10 ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಉಂಡು ಶತಪಥ ನಡೆದು ಸರ್ವಜ್ಞ ಹೇಳ್ತಾರೆ, 100 ಹೆಜ್ಜೆ ಆದರೂ ನಡೀರಿ.
ಹ್ಞೂ, ಹೌದು, 100 ಹೆಜ್ಜೆ ಅಂತಿದ್ರು.
ಹೀಗಾಗಿ ಊಟ ಆದಮೇಲೆ ಮಧ್ಯಾಹ್ನ ಫುಡ್ ಆದಮೇಲೆ ಒಂದು 10-15 ನಿಮಿಷ ಆದರೂ ವಾಕ್ ಮಾಡಿ. ತುಂಬ ಬಿಸಿಲಿದ್ದರೆ ಬಿಲ್ಡಿಂಗಲ್ಲೇ ವಾಕ್ ಮಾಡಿ. ಹೀಗಾಗಿ ಬಿಲ್ಡಿಂಗಲ್ಲಿ ವಾಕಿಂಗೋಸ್ಕರ ಎಷ್ಟು ನೀಟಾಗಿ ಮಾಡಿದ್ದೀವಿ ಅಂತಂದರೆ ಎಷ್ಟೇ ಮಳೆ ಬರಲಿ ಬಿಸಿಲು ಬರಲಿ ಬಿಲ್ಡಿಂಗಲ್ಲಿ ವಾಕಿಂಗ್ ಮಾಡ್ಬೋದು.
ಹೌದು
ಸೊ ಆನಂತರ ಮಧ್ಯಾಹ್ನ 1 ಅವರ್ ರೆಸ್ಟ್ ಕೊಟ್ಬಿಡ್ತೀವಿ, 1-1.5 ಗಂಟೆ ವಿಶ್ರಾಂತಿ ತೊಗೊಳ್ಳಿ. ಯಾಕೆಂದರೆ ಇವತ್ತು ಮನುಷ್ಯನಿಗೆ ಟ್ರೀಟ್ಮೆಂಟ್ ಆಗಬೇಕಾದ್ರೆ ವಿಶ್ರಾಂತಿ ಮೂಲಕನೂ ಟ್ರೀಟ್ಮೆಂಟ್ ಆಗಬೇಕು. ಇವತ್ತು ಮನುಷ್ಯನಿಗೆ ಟೈಮೇ ಇಲ್ಲ, ವಾಕಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ. ಇವತ್ತು ಕೂತ್ಕೊಂಡು ಬದುಕೋ ಜೀವಿಯಾಗಿ ಇಲ್ಲಿ ಪರಿವರ್ತನೆ ಆಗಿರುವಂಥದ್ದು. ಸೊ ಹಿಂದೆ ಎಲ್ಲ ವಾಕಿಂಗ್ ಅಂದರೆ ನಮ್ಮ ಬದುಕೇ ಕಾಲ್ನಡಿಗೆ ಇತ್ತು.
ಹೌದಪ್ಪ, ನಾವು ಎಷ್ಟು ದೂರ ನಡೀತಾ ಇದ್ದೆವು, ವಾಹನಗಳೇ ಇರಲಿಲ್ಲ.
ಇವತ್ತು ವಾಹನಗಳೇ ಇರಲಿಲ್ಲ.
ಈಗ ಒಬ್ಬೊಬ್ಬರಿಗೆ 2-3 ವಾಹನ.
ಹೌದು, ನಡೆಯುತ್ತಿತ್ತು ಕಾಲು, ದುಡಿಯುತ್ತಿತ್ತು ಕೈ, ಲಕ್ಷ ಲಕ್ಷ ವರುಷಗಳ ಕಾಲ. ಆದರೆ ಈಗ ನಡೆಯುತ್ತಿಲ್ಲ ಕಾಲು, ದುಡಿಯುತ್ತಿಲ್ಲ ಕೈ, ಕುಳಿತು ಜೀವಿಸುವ ಜೀವಿಯಾಗಿಶವು ಎಲ್ಲ. ಕೂತ್ಕೊಂಡು ಬದುಕೋ ಜೀವಿಗಳಾಗಿ ನಾವು ಪರಿವರ್ತನೆ ಆಗಿರೋದು ನಮ್ಮ ಸಮಸ್ಯೆಗಳಿಗೆ ಇನ್ನೊಂದಷ್ಟು ಕಾರಣ.
ಹೌದು, ಇಲ್ಲ ನಾವು ಕೂತು ಬದುಕ್ತಾ ಇರೋದ್ರಿಂದಲೇ ಈ ಸಮಸ್ಯೆ.
ಹೀಗಾಗಿ 4 ಗಂಟೆಗೆ ವಾಕಿಂಗ್ ಅಂತ ಫಿಕ್ಸ್ ಮಾಡಿದ್ದೀವಿ, ಕಂಪಲ್ಸರಿ ವಾಕಿಂಗ್.
ಹ್ಞೂ,
4ರಿಂದ 4:30 ಕಾಲ್ನಡಿಗೆ, ನೇಚರ್ ಕಾಲ್ನಡಿಗೆ ಸುಮಾರು ಇಲ್ಲ ಫುಟ್ವೇರ್ ತೊಗೊಳ್ಳಿ, ಯೂಸ್ ಮಾಡಿ ಅಂತ.
ಅಂದರೆ ಬ್ಯಾರ್ ಫುಟು. ಹಾಂ,
ಯಾಕೆಂದರೆ ಡಯಾಬಿಟಿಕ್ ಕಂಡೀಷನಲ್ಲಿ ಸ್ವಲ್ಪ ಗಾಯಗಳಾದರೆ ಅದು ಕಷ್ಟ ಆಗುತ್ತೆ ಅಂತ ಚಪ್ಪಲಿ.
ಹೌದು, ಎಲ್ಲರೂ ಗಾಯ ಗೀಯ ಆದರೆ. ಓಕೆ.
ಬಟ್ ಬೇರ್ ಫುಟ್ ವಾಕಿಂಗು ಸ್ವಲ್ಪ ಜಾಗ ಇದೆ ಇಲ್ಲಿ.
ಹಾಂ.
ಸೊ ಯಾರಿಗೆ ನಾನ್ ಡಯಾಬಿಟಿಕ್ ಇರ್ತಾರೆ ಅವರು ಬೇರ್ ಫುಟ್ ವಾಕಿಂಗ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಆಮೇಲೆ ಇಲ್ಲಿ ಒಂದಷ್ಟು 100 ಅರಳಿ ಮರಗಳನ್ನ ಬೆಳೆಸಿದ್ದೀವಿ.
ಹ್ಞೂ
ಸೊ ಆ ಮರಗಳ ಮಧ್ಯೆನೇ ವಾಕಿಂಗ್ ಅಂತ ಹೇಳಿರ್ತೀವಿ. ಆಮೇಲೆ ಅರಳಿ ಕಟ್ಟೆ ಒಂದಿದೆ, ಅರಳಿ ಕಟ್ಟೆ ಹತ್ರ ಧ್ಯಾನ ಇರುತ್ತೆ. ಸೊ ಅದು 4:30ರಿಂದ 5 ಗಂಟೆಗೆ ಧ್ಯಾನ ಇರುತ್ತೆ, ಮೆಡಿಟೇಷನ್ನು. ಆಮೇಲೆ 5 ಗಂಟೆಗೆ ಒಂದು ಹರ್ಬಲ್ ಟೀ ಅಂತ ಕೊಡ್ತೀವಿ. ಅಂದರೆ ಧನಿಯಾ, ಜೀರಿಗೆ, ಶುಂಠಿ, ಏಲಕ್ಕಿ ಪುಡಿ, ಅಥವಾ ಅದಕ್ಕೆ ಬೇರೆ ಬೇರೆ ಕಾಂಬಿನೇಷನ್ಸ್, ಮೆಂತೆ ಅಥವಾ ಅದಕ್ಕೆ ತುಳಸಿ, ಈ ಥರ ಬೇರೆ ಬೇರೆ ಕಾಂಬಿನೇಷನ್ಸಲ್ಲಿ ಅದನ್ನು ಜ್ಯೂಸಸ್ ಕೊಡ್ತೀವಿ. ಮತ್ತು 5ರಿಂದ 5:30ಗೆ ಮತ್ತೆ ವಾಕಿಂಗ್ ಇಡ್ತೀವಿ. ಯಾರೆಲ್ಗ ಸಾಮರ್ಥ್ಯ ಇದೆ ವಾಕಿಂಗ್ ಮಾಡಿ, ಯಾರಿಗೆಲ್ಲ ಕೌನ್ಸಿಲಿಂಗ್ ಬೇಕೋ ಅವ್ರ ಡೌಟ್ಸು, ಫುಡ್ ಹ್ಯಾಬಿಟ್ಸು, ಸೊ ಮನೇಲಿ ಹೇಗೆ ಮಾಡ್ಕೋಬೇಕು ಅದಕ್ಕೆಲ್ಲ ಮತ್ತೆ 5, 5:30 ಅಲ್ಲೊಂದು 1 ಅವರ್ ಕೌನ್ಸಿಲಿಂಗ್ ಆದಮೇಲೆ 6:30ಗೆ ಮತ್ತೆ blood sugar level monitoring, sugar ಇರೋರಿಗೆ BP ಇದ್ದರೆ BP check ಮಾಡುವಂಥದ್ದು. ಮತ್ತು 6:45 7 ಗಂಟೆಗೆ ಊಟ ಕೊಟ್ಬಿಡ್ತೀವಿ. ಊಟ ಆದಮೇಲೂ ವಾಕಿಂಗ್ ಮಾಡಿ. ಇಲ್ಲಿ ತಿಳುವಳಿಕೆ ಕೊಡೋದ್ರಿಂದ, ನಾವು ಅವ್ರಿಗೆ ಎಜುಕೇಟ್ ಮಾಡೋದ್ರಿಂದ, 1 to 1 ಅವ್ರು ತಿಳಿಸೋದ್ರಿಂದ ಅವರು ವಾಕಿಂಗನ್ನು ಬೆಳೆಸ್ಕೊತಾರೆ. ಈಗ ಬೆಳಗ್ಗೆ ಯೋಗ ಇದೆ, ಸಂಜೆ 2 ಹೊತ್ತು ವಾಕಿಂಗ್ ಇದೆ. ಹೀಗಾಗಿ ಜೀವನ ಶೈಲಿ ಭಾಳ ಇಂಪಾರ್ಟೆಂಟ್. ಆ ಜೀವನ ಶೈಲಿನ ಬದಲಾವಣೆ ಮಾಡ್ತೀವಿ. ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟಾಗ ಸೊ ಪ್ರತಿಯೊಬ್ಬರೂ ಫಾಲೋ ಮಾಡ್ತಾರೆ.
ನೀವು ಸೂರ್ಯ ಅದರ ಬಿಸಿಲು ತಗೋಬೇಕು ಅಂದ್ರಲ್ಲ, ಅದಕ್ಕೆ
ಬಿಸಿಲು, ವಿಶೇಷವಾಗಿ ಇಲ್ಲಿ ಬಿಸಿಲು ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲಿನ ವ್ಯವಸ್ಥೆನೂ ಅದೇ ಥರ ಇದೆ. ಹೇರಳವಾಗಿ ಬಿಸಿಲು ಸಿಗೋದ್ರಿಂದ ಯಾರಿಗೆ ತುಂಬ ಕಾಂಪ್ಲಿಕೇಶನ್ಸ್ ಇರುತ್ತೆ, ಅದು ಗಾಯಗಳಿರ್ಬೋದು ಅಥವಾ ಇನ್ನೇನೋ ಕೊಲೆಸ್ಟ್ರಾಲ್ ಲೆವೆಲ್ಸ್ ಇರ್ಬೋದು. ಸೊ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸೂರ್ಯನಿಗೆ ನೀವು ಮೈ ಒಡ್ಕೊಂಡು ಕೂತ್ಕೊಳ್ಳಿ. ನಿಮ್ಗೆ ಅವಕಾಶ ಇದ್ದರೆ ಸನ್ ಬಾತ್ ಮಾಡಿ, ಒಂದು ಕಾಲುಗಳಿಗೆ ಬೀಳೋ ಥರ, ಕೈಗಳಿಗೆ ಬೀಳೋ ಥರ ಇನ್ನು ಸೂರ್ಯನಿಗೆ ಬೆಳಗ್ಗೆ ಹೊತ್ತು ಮಲ್ಕೊಳ್ಳಿ. ನಿಮ್ಮ ನಿಮ್ಮ ಅನುಕೂಲಗಳು ನೋಡಿಕೊಂಡು, ನಿಮ್ಮ ಸೇಫ್ಟಿ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತೀವಿ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ವಿಶೇಷವಾಗಿ ನಾವು ಸೂರ್ಯ ಸ್ನಾನ ಅಂತ ಹೇಳೋದಿಲ್ಲ. ಒಟ್ಟಾರೆ ನೀವು ಚೆನ್ನಾಗಿ ವಾಕಿಂಗ್ ಮಾಡ್ತಾ ಇದ್ದರೆ ಸಾಕು, ಸನ್ಲೈಟ್ ಸಿಕ್ತಲ್ಲ, ಅದೇ ಇಂಪಾರ್ಟೆಂಟ್.
ಮೈ ಮೇಲೆ ಬೀಳುತ್ತಲ್ಲ, ಬೆಳಗ್ಗೆ ಒಳ್ಳೇದಲ್ವಾ?
ಬೆಳಗ್ಗೆ ಸಂಜೆ, ಮಧ್ಯಾಹ್ನದ ಬಿರು ಬಿಸಿಲಿನಲ್ಲಿ ನಮಗೆ ತಲೆ ನೆತ್ತಿ ಸುಡಬಾರ್ದು. ಸೊ ಬೆಳಗ್ಗೆ ಸಂಜೆ ಚೆನ್ನಾಗಿ ವಾಕ್ ಮಾಡ್ಕೊಳ್ಳಿ. ಬೆಳಗ್ಗೆ ಬಿಸಿಲು ಕೂತ್ಕೊಳ್ಳಿ, ಸಂಜೆ ಕೂತ್ಕೊಳ್ಳಿ. ಬಹುತೇಕ ನಮ್ಮ ಕಾರ್ಯಕ್ರಮಗಳು ಮರಗಳ ಕೆಳಗಡೆನೂ ಆಗ್ತಾ ಇರುತ್ತೆ.
ಹಾಂ
ಹೀಗಾಗಿ ಹೇರಳವಾಗಿ ಸೊ ಸನ್ಲೈಟ್ ಸಿಗುತ್ತೆ. ಆಮೇಲೆ ಇಲ್ಲಿ ಕುಡಿಯೋ ನೀರು, ಮಳೆ ನೀರನ್ನೇ ಕುಡಿಯೋ ನೀರು ನಾವು ಶೇಖರಣೆ ಮಾಡಿಕೊಂಡು ಅದನ್ನು ಕುಡಿಯೋ ನೀರು ರೀತಿ ಅದನ್ನು ಶೇಖರಣೆ ಮಾಡ್ಕೊಂಡಿರೋದ್ರಿಂದ ಸೊ ನೀರು ಶುದ್ಧವಾಗಿದೆ. ಸೊ ಇಲ್ಲೊಂದು 300ಕ್ಕೂ ಹೆಚ್ಚು ಬೇವಿನ ಮರಗಳಿದೆ.
ಹಾಂ.
ಸೊ 100ಕ್ಕೂ ಹೆಚ್ಚು ಅರಳಿ ಮರಗಳಿದೆ. ಸೊ ಕೆಮಿಕಲ್ ಫ್ರೀ ಏರಿಯಾ ಆಗಿದೆ ಇದು, ಪ್ಯೂರ್ಲಿ ಕೆಮಿಕಲ್ ಫ್ರೀ. 30-40 ವರ್ಷಗಳಿಂದ ಇಲ್ಲಿ ಕೆಮಿಕಲ್ಸೇ ಯೂಸ್ ಮಾಡಿಲ್ಲ. ಜೊತೆಗೆ ಕಂಪ್ಲೀಟ್ ಸೋಲಾರ್ ಎನರ್ಜಿ, ಅಂದರೆ ಗ್ರೀನ್ ಎನರ್ಜಿ ಸಿಸ್ಟಮ್. ಹೀಗಾಗಿ ಒಂದು ರೀತಿ ಹೇಳೋದನ್ನು ಒಂದಷ್ಟಾದರೂ ನಾವು
ಇಲ್ಲಿ ಕಾರ್ಯರೂಪಕ್ಕೆ ತಂದಿದ್ದೀರಿ.
ಕಾರ್ಯರೂಪಕ್ಕೆ ತರೋಣ ಒಂದು ಪ್ರಯತ್ನದ.
ಒಂದು ಎಷ್ಟೊಂದು 30 ಎಕರೆ ಹ್ಞೂ
30 ಎಕರೆ ಸುಮಾರು ಒಂದು 20,000 ಮರ ಗಿಡ ಇದೆ ಇಲ್ಲಿ.
ಹ್ಞೂ
ವಿಶೇಷವಾಗಿ ಎಂಡೇಂಜರ್ಡ್ ಸ್ಪೀಸೀಸ್ ಅಂದರೆ ವಿನಾಶದ ಅಂಚಿನಂತ ಬಂದಿರುವಂಥದ್ದು, ಅದಕ್ಕೆ ಮಾರುಕಟ್ಟೆ ಬೆಲೆ ಅಂತಿಲ್ಲ, ಆದರೆ ಜೀವಕ್ಕೆ ಅನುಕೂಲ ಇದೆ.
ಅನುಕೂಲ ಇದೆ, ಹೌದು, ಆರೋಗ್ಯಕ್ಕೆ ಅನುಕೂಲ ಇದೆ.
ಸೊ ಆರೋಗ್ಯಕ್ಕೆ ಈಗ ಅರಳಿ ಮರಗಳು ಮಾರ್ಕೆಟಲ್ಲಿ ಬೆಲೆ ಇಲ್ಲ, ಆದರೆ ಆಕ್ಸಿಜನ್ಗೆ ಕೋವಿಡ್ ಟೈಮಲ್ಲಿ ಜನಗಳಿಗೆ ಗೊತ್ತಾಯಿತು ಅದ್ರ ಬೆಲೆ ಏನು ಅಂತ.
ಇಲ್ಲ, ಹೌದು ಹೌದು,
ಹೀಗಾಗಿ ಸೊ ಈ ಎಂಡೇಂಜರ್ಡ್ ಸ್ಪೀಸೀಸು, ಅರಳಿ ಮರಗಳು, ಆಲದ ಮರಗಳು, ಮುತ್ತುಗ, ಸೊ ಹಳೆಯ ಕಾಲದ ಮರಗಳು ಸೊ ಬೆಳೆಸಿದ್ವಿ. ಆಮೇಲೆ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ನೂರಾರು ಪಕ್ಷಿಗಳು ಬಂದಿದೆ. ಆ ಪಕ್ಷಿಗಳು ಒಂದಷ್ಟು ಬೀಜಗಳು ತಂದು ಹಾಕಿ ನೈಸರ್ಗಿಕವಾಗಿ ಕಾಡು ಬೆಳೀತಾ ಇದೆ.
ಕಾಡು ಬೆಳೆದಿದೆ. ಏನು ಚಾರ್ಜ್ ಎಲ್ಲ ಮಾಡ್ತೀರಿ?
ಇಲ್ಲಿ ಒಂದು ದಿನಕ್ಕೆ 1500 ರೂಪಾಯಿ ದರದಲ್ಲಿ ಅವ್ರು 7 ದಿನ ಇದ್ದರೆ 7 ದಿನಕ್ಕೆ 10,500, ಎಷ್ಟು ದಿನ ಇದ್ದರೆ ಅಷ್ಟು ದಿನ. ಆ 1500 ರೂಪಾಯಿ ಒಂದು ದಿನ ಲೆಕ್ಕ ಅಂತಂದಾಗ ಅದರಲ್ಲಿ ಊಟ, ವಸತಿ, ಅವ್ರಿಗೆ ಚಿಕಿತ್ಸೆ, ಅವ್ರಿಗೆ ತರಬೇತಿ ಎಲ್ಲವೂ ಸೇರುತ್ತೆ.
ಆಗತ್ತೆ ನಿಮ್ಗೆ ಅಷ್ಟರಲ್ಲಿ?
ಅಂದರೆ ಇಲ್ಲಿ ಬರೀ ಹಣ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡಿಲ್ಲ, ಇದು ಎಲ್ಲ ವರ್ಗದ ಜನಗಳಿಗೂ ರೀಚ್ ಆಗಬೇಕು. ಅಂದರೆ ಕಷ್ಟ 1500 ರೂಪಾಯಿ ಹೆಚ್ಚು ಅನ್ನೋರು ಕೆಲವರು ಇರ್ತಾರೆ, 1500
ಆದರೆ ಈಗಿನ ಮಾನದಂಡದಲ್ಲಿ 1500ಕ್ಕೆ ಹೇಗೆ ಮೇಂಟೈನ್ ಮಾಡ್ತೀರಾ?
ತೊಂದರೆ ಏನಿಲ್ಲ, ಯಾಕೆಂತ ತೀರಾ ಹೆಚ್ಚು ಮಾಡಬೇಕು ಅನ್ನೋ ಉದ್ದೇಶ ಏನಿಲ್ಲ. ಸರ್ವೈವಲ್ ಆಗಬೇಕು, ಸೆಂಟ್ರ್ ಸರ್ವೈವಲ್ ಆಗಬೇಕು, ಹೀಗಾಗಿ ಕಷ್ಟ ಏನಿಲ್ಲ.
ಎಷ್ಟು ಜನಕ್ಕೆ ಕೆಲಸ ಅವರು?
ಇಲ್ಲಿ ಒಂದು 12 ಜನ ಕೆಲಸ ಕೊಟ್ಟಿದ್ವಿ. ಇಬ್ಬರು ನೇಚರ್ ಕ್ಯೂರ್ ಡಾಕ್ಟರ್ಸ್ ಇದ್ದಾರೆ, ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಮಿಸಸ್ಸು ಅವರೇ ಕಿಚನ್ನ ಕ್ವಾಲಿಟಿ ಮ್ಯಾನೇಜಿಂಗ್, ಅಂದರೆ ಕ್ವಾಲಿಟಿ ಕಂಟ್ರೋಲ್ ಅವ್ರು ಮಾಡ್ತಾರೆ.
ಹಾಂ,
ಹೀಗಾಗಿ ಇಡೀ ಕುಟುಂಬನೇ ನಾವು ಇದಕ್ಕೆ ತೊಡಗಿಸ್ಕೊಂಡು ಇರೋದ್ರಿಂದ ಸೊ <laughs>
ಈ ಅವಲಕ್ಕಿ ನಮಗೂ ಇವತ್ತು ಕೊಟ್ಟರೆ ಭಾಳ ಚೆನ್ನಾಗಿತ್ತು.
ಹೌದು ಹೌದು ಹೌದು.
ತರಕಾರಿ, ಟೊಮೆಟೊ ಇದೆಲ್ಲ.
ಅವಲಕ್ಕಿನಲ್ಲಿ ನೋಡಿ ಎಷ್ಟು ರೀತಿ ಮಾಡ್ಬೋದು ಅಂತಂದರೆ, ನೀವು ಅಕ್ಕಿನಲ್ಲಿ ನಾವೇನೆಲ್ಲ ಮಾಡೋಕ್ಕೆ ಸಾಧ್ಯ ಎಲ್ಲವೂ ಅವಲಕ್ಕಿನಲ್ಲಿ ಮಾಡ್ಬೋದು. ಅಂದರೆ ದಪ್ಪ ಅವಲಕ್ಕಿನೇ ಯೂಸ್ ಮಾಡಬೇಕು.
ಹೌದು,
ಅವಲಕ್ಕಿ ಚೆನ್ನಾಗಿ ತೊಳೆದು ನೀರು ಬಸಿಬಾರ್ದು, ಒಂದು ಸರಿ ತೊಳಿಬೇಕು ಅವಲಕ್ಕಿನ. ಒಂದು ಸರಿ ತೊಳೆದು ಒಂದು ಸರಿ ನೀರು ಚೆಲ್ಲಿ ಆಮೇಲೆ ಕನಿಷ್ಠ ನೀರಲ್ಲಿ ನೆನೆಸ್ಕೋಬೇಕು. ಮತ್ತೆ ನೆನೆಸಿ ಚೆಲ್ಲೋ ಥರ ಇದ್ದರೆ ಅದರಲ್ಲಿರೋ ಮಿನರಲ್ಸ್ ಎಲ್ಲ ಹೋಗ್ಬಿಡುತ್ತದು.
ಹೋಗ್ಬಿಡ್ತದೆ.
ಹೀಗಾಗಿ ಆ ನೆನೆಸಿರೋ ಅವಲಕ್ಕಿ ಜೊತೆ ನೀವು ಹಾಲು ಹಾಕಿದ್ರೆ ಹಾಲು ಅವಲಕ್ಕಿ ಆಯಿತು, ಮಜ್ಜಿಗೆ ಹಾಕಿದ್ರೆ ಮಜ್ಜಿಗೆ ಅವಲಕ್ಕಿ
ಮೊಸರು ಹಾಕಿದ್ರೆ ಮೊಸರು ಅವಲಕ್ಕಿ ಆಯಿತು,
ಆಯಿತು, ಅದಕ್ಕೆ ಕಾಯಿ ಬೆಲ್ಲ
ಹಾಕಿದರೆ ಅದಾಗ್ತದೆ, ಆಗ್ತದೆ.
ರಸಾಯನ ಆಯಿತು.
ಹೌದು
ಅದ್ರಲ್ಲಿ ಪೊಂಗಲ್ ಮಾಡ್ಬೋದು, ಬಿಸಿಬೇಳೆಭಾತ್ ಮಾಡ್ಬೋದು, ಪಲಾವ್ ಮಾಡ್ಬೋದು. ಅವಲಕ್ಕಿನ ಮಿಕ್ಸಿಗೆ ಹಾಕಿದ್ರೆ ರವೆ ಆಗುತ್ತೆ, ಉಪ್ಪಿಟ್ಟು ಮಾಡ್ಬೋದು.
ಹೌದು
ಆ ರವೆ ಇನ್ನೂ ಸರಿ ಮಿಕ್ಸಿಗೆ ಹಾಕಿದ್ರೆ ಹಿಟ್ಟಾಗುತ್ತೆ, ಗಂಜಿ ಮಾಡ್ಬೋದು. ಆ ಗಂಜಿಗೆ ಸ್ವಲ್ಪ ಹಾಲು ಹಾಕಿದ್ರೆ ಪಾಯಸ ಮಾಡ್ಬೋದು. ಅದಕ್ಕೊಂದಷ್ಟು ಬಾದಾಮಿ ಗೋಡಂಬಿ ಹಾಕಿದ್ರೆ ಮಕ್ಕಳು ಇಷ್ಟಪಡೋ ಥರ ಅದು ಪಾಯಸ ಆಗುತ್ತೆ.
ಹೌದು.
ಹೀಗಾಗಿ ಅವಲಕ್ಕಿನ ಇಲ್ಲಿ ಹೆಚ್ಚಿಗೆ ಪ್ರಮೋಟ್ ಮಾಡ್ತಾ ಹೋಗ್ತೀವಿ.
ಈವರೆಗಿನ ನಿಮ್ಮ ಅನುಭವದಲ್ಲಿ ಏನು ಹೇಳಬೇಕು ಅಂತ ಅನ್ನುವಂಥದ್ದು, ಅಂದರೆ ಇದರ ಬೆಳವಣಿಗೆ ಈ ಹಂತದಲ್ಲಿ?
ಇವತ್ತು ಮನುಷ್ಯ ಬಹಳ ಕಷ್ಟದಲ್ಲಿದ್ದಾನೆ. ಇವತ್ತು ಜನಗಳಿಗೆ ಹಣಕಾಸಿನ ಕಷ್ಟ ಇಲ್ಲ, ಬಟ್ ಆರೋಗ್ಯದ ಕಷ್ಟ ಬಹಳ ಇದೆ. ದಿನೇ ದಿನೇ ಆರೋಗ್ಯ ಬಹಳ ಅಧೋಗತಿಗೆ ಬರ್ತಾ ಇದೆ. ಸೊ ನಮ್ಮ ಹಿರಿಯರಿಗಿಂತ ನಾವು ದುರ್ಬಲರಾಗಿದ್ದೀವಿ, ನಮಗಿಂತ ನಮ್ಮ ಕಿರಿಯರು ದುರ್ಬಲರಾಗಿದ್ದಾರೆ. ಇವತ್ತಿನ ಮಕ್ಕಳು ಅಂದರೆ 20 ವರ್ಷಕ್ಕಿಂತ ಕೆಳಗಡೆ ಇರೋ ಮಕ್ಕಳು ಗಾಳಿ, ಬಿಸಿಲು, ಬೆಳಕು, ನೀರು, ಮಣ್ಣಿನ ಸ್ಪರ್ಶ ಇಲ್ಲದೆ ಬೆಳೀತಾ ಇದ್ದಾರೆ, ಬಹಳ ದುರ್ಬಲರಾಗ್ತಾ ಇದ್ದಾರೆ. ಒಂದು ರೀತಿ ಹೇಳೋದಾದರೆ ನಾವು ವಿಕಾಸ ಹಾದಿ ಯಾವತ್ತೋ ಮುಚ್ಚೋಯ್ತು, ವಿನಾಶದ ಹಾದಿಯತ್ತ ಮನುಷ್ಯ ಇವತ್ತು ಆ ಒಂದು ಪರಿಸ್ಥಿತಿಯಲ್ಲಿರೋ ಮನುಷ್ಯನಿಗೆ ಇವತ್ತು ಏಕೈಕ ಆಸರೆ ಅಂತಂತಂದರೆ ಅದು ಪ್ರಕೃತಿನೇ. ಯಾಕೆಂದರೆ ನಮ್ಮ ತಾಯಿ ಪ್ರಕೃತಿ, ನಾವು ಹುಟ್ಟಿದ್ದು ಬೆಳೆದು ಎಲ್ಲ ಮರ ಗಿಡ ಪ್ರಕೃತಿ ನಡುವೆ. ಹೀಗಾಗಿ ಇರೋ ಗಾಳಿ, ಸೊ ಬಿಸಿಲು ಬೆಳಕನ್ನು ಏನೂ ಖರ್ಚಿಲ್ಲ ಅದಕ್ಕೆ, ಅದನ್ನು ಉಪಯೋಗಿಸ್ಕೊಂಡು ಸೊ ಚೆನ್ನಾಗಿ ವಾಕಿಂಗ್ ಮಾಡಿ, ಸೊ ಚೆನ್ನಾಗಿ ನೀರು ಸೇವನೆ ಆಗಬೇಕು, ಚೆನ್ನಾಗಿ ನಿದ್ದೆ ಆಗಬೇಕು, ಚೆನ್ನಾಗಿ ಕಾಲ್ನಡಿಗೆ ಆಗಬೇಕು. ಇಷ್ಟು ಮಾಡಿದ್ರೆ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ದರೂ ಸಹ ಹೊಂದಾಣಿಕೆ ಆಗೋಗುತ್ತೆ.
ಹೊಂದಾಣಿಕೆ ಆಗ್ತದೆ.
ಹೀಗಾಗಿ ಬದುಕಿನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋದು ಇವತ್ತಿನ ಮನುಷ್ಯನಿಗೆ ಇರೋ ಒಂದೇ ಒಂದು ದಾರಿ ಅಂತಂತಂದರೆ, ಆರೋಗ್ಯದ ಬದುಕಿಗೆ ಇರೋ ಒಂದೇ ಒಂದು ದಾರಿ ಅಂತಂತಂದರೆ ಒಂದು ನೈಸರ್ಗಿಕ ಜೀವನ ಶೈಲಿ. ಅಂದರೆ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಆ ಬದಲಾವಣೆ ಮಾಡ್ಕೊಳ್ಳೋ ಜೀವನ ಶೈಲಿಯಲ್ಲಿ ಚೆನ್ನಾಗಿ ಕಾಲ್ನಡಿಗೆ ಇಟ್ಕೊಳ್ಳಿ, ಅದು ನಿಮಗೆ ಶಕ್ತಿ ಅನುಸಾರವಾಗಿಯೇ ಇರಲಿ. ಸೊ ಗಂಟೆಗಟ್ಟಲೆ ಮಾಡಿ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ಅರ್ಧ ಗಂಟೆ ಆಗೋದಾದರೆ ಅರ್ಧ ಗಂಟೆನೇ ಮಾಡಿ, ಅರ್ಧ ಗಂಟೆನೂ ಮಾಡೋಕ್ಕಾಗಲಿಲ್ಲ ಅಂದರೆ 10-10 ನಿಮಿಷ 3 ಸರಿ ಮಾಡಿ,
ತುಂಬ ಫಾಸ್ಟು ಬೇಕಾಗಿಲ್ಲ,
ಬೇಕಾಗಿಲ್ಲ. ಯಾವುದೇ ಕಾರಣಕ್ಕೆ ಜಾಗಿಂಗು ಜಿಮ್ಮು ಅದು ಅವಶ್ಯಕತೆ ಇಲ್ಲ ಮನುಷ್ಯನಿಗೆ ಇವತ್ತು. ಹೀಗಾಗಿ ಕಾಲ್ನಡಿಗೆ ಮಾಡ್ಕೊಳ್ಳೋ, ಅದಕ್ಕೆ ಯಾವ ಖರ್ಚಿಲ್ಲ. ಇಲ್ಲ ಅವಕಾಶ ಇದ್ದರೆ ಯೋಗ ಮಾಡಿ ಮನೆಯಲ್ಲಿ. ಹೀಗಾಗಿ ನೈಸರ್ಗಿಕ ವಿಧಿವಿಧಾನಗಳನ್ನು ನಾವು ಬಳಸ್ಕೊಂಡು ಸ್ವಲ್ಪ ತರಕಾರಿಗಳನ್ನು ಬಳಸಿ, ಹಣ್ಣುಗಳನ್ನು ಬಳಸಿ, ಜೀವರಕ್ಷಕ ಆಹಾರಗಳು ಕಾಯಿಲೆಗಳು ಬರದೇ ಇರೋ ಥರ ತಡೆಯುತ್ತೆ. ಸ್ವಲ್ಪ ಉಪ್ಪನ್ನು ಕಡಿಮೆ ಮಾಡಿ, ಅಡುಗೆ ಎಣ್ಣೆ ಕಡಿಮೆ ಮಾಡಿ, ನಿಧಾನಕ್ಕೆ ಆಹಾರ ಸೇವನೆ ಮಾಡಿ. ಅಂದರೆ ದೇಹ ಗಟ್ಟಿ ಇರೋವಾಗ ಆರೋಗ್ಯ ಕಾಪಾಡ್ಕೊಳ್ಳಿ. ಆರೋಗ್ಯ ಏಕಾಏಕಿ ಬೇಕು ಅಂದರೆ ಸಿಗಲ್ಲ, ಅದು ಪ್ರತಿನಿತ್ಯ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಹೋಗಬೇಕು.
ಕೆ ಜಿಗಟ್ಟಲೆ ತರೋದಲ್ಲ ಅದು.
ತರೋದಲ್ಲ, ಸಿಗೋದು ಇಲ್ಲ. ಸೊ ಆ ಥರ ಸಿಗೋದಿದ್ದಿದ್ರೆ ಮೈಕೆಲ್ ಜಾಕ್ಸನ್ ಸೊ
ಅವದ್ದೆ ಪ್ರಪಂಚದ ಅರ್ಧ ಕೊಂಡ್ಕೊಂಡು ಇಟ್ಕೊಂಡ್ಬಿಡ್ತಿದ್ದೆ.
ಸಾಧ್ಯ ಇಲ್ಲ. ಅದು ಆರೋಗ್ಯ ಅನ್ನೋದು ಹಣದಿಂದ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದನ್ನು ನಮ್ಮ ಸೂರ್ಯನಿಂದನೇ ಪಡಿಬೇಕು, ಸೊ ಕಾಲ್ನಡಿಗೆಯಿಂದನೇ ಪಡಿಬೇಕು, ನಿದ್ದೆಯಿಂದನೇ ಪಡಿಬೇಕು. ನಿದ್ದೆಯಿಂದ ಪಡೆಯೋ ಆರೋಗ್ಯನ ಬೇರೆ ರೀಪ್ಲೇಸ್ ಮಾಡೋಕ್ಕಾಗಲ್ಲ, ಸೂರ್ಯನ ಬೆಳಕನ್ನು ರೀಪ್ಲೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಬಹಳ ಸುಲಭವಾಗಿದೆ. ಉಪವಾಸದಿಂದ ಬಡೋ ಚಿಕಿತ್ಸೆನ ಬೇರೆ ಯಾವ ವಿಧಾನದಲ್ಲೂ ನಾವು ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಹೀಗಾಗಿ ಬಹಳ ಸುಲಭ ವಿಧಾನಗಳು, ಬೇರೆಲ್ಲ ಜೀವಿಗಳು ಬದುಕ್ತಾ ಇದೆ ಆರೋಗ್ಯವಾಗಿ. ಸೊ ಮನುಷ್ಯ ಮಾತ್ರ ಬುದ್ಧಿವಂತ ಜೀವಿ. ಸೊ ಇವತ್ತು ಕಷ್ಟಪಡ್ತಾ ಇದ್ದೀವಿ. ಸೊ ಅವಶ್ಯಕ ಅದೇನೋ ಕಷ್ಟಪಡಲೇಬೇಕು ಅಂತೇನಿಲ್ಲ, ಜ್ಞಾನ ಇದೆ ಮನುಷ್ಯನಿಗೆ, ಅವೆಲ್ಲವನ್ನು ಮೀರಿ ಬದುಕಬಲ್ಲ ಒಂದು ಬುದ್ಧಿ ಇದೆ. ಅದನ್ನು ಒಂದು ಬಳಸ್ಕೊಂಡು ವಿವೇಚನೆಯಿಂದ ನಾವು ಬದುಕೋಣ, ಆರೋಗ್ಯ ಕಾಪಾಡ್ಕೊಳ್ಳೋಣ. ಆರೋಗ್ಯನೇ ನಮ್ಮ ಭಾಗ್ಯ, ಆರೋಗ್ಯನೇ ಸರ್ವಸ್ವ. ಸೊ ಆರೋಗ್ಯ ಇದ್ದರೆ ನಾವು ಏನೆಲ್ಲ ನಾವು ಬದುಕ್ಬೋದು, ಸಂಪಾದನೆ ಮಾಡ್ಬೋದು. ಆರೋಗ್ಯ ಸರಿ ಇತ್ತಂದರೆ ಒಂದಕ್ಕೆ ಎರಡು ಪಟ್ಟು ಕೆಲಸ ಮಾಡ್ಬೋದು.
ಸೊ ಆರೋಗ್ಯನೇ ನಮ್ಮ ಭಾಗ್ಯ.
ಇಲ್ಲಿ ಯಾರಾದರೂ ಕ್ಯಾನ್ಸರ್ ಗಿನ್ಸರ್ ಪೇಷಂಟ್ ಬಂದಿದ್ದಾರಾ?
ಕ್ಯಾನ್ಸರು ಕಷ್ಟ ಇದೆ ಅದು.
ಹ್ಞೂ
ಎರಡನೇ ಹಂತ ಮೀರಿದ್ರೆ ಅಂತಂದರೆ ಅವ್ರಿಗೆ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಇದ್ದು ಓಡಾಡೋ ಥರ ಇದ್ದರೆ, ಕೀಮೋ ತೊಗೊಂಡು ಬಂದಿರೋರು ಭಾಳ ಇದ್ದಾರೆ. ಕೀಮೋ ತೊಗೊಂಡು ಜೊತೆ ಜೊತೆಗೇ ಇದನ್ನು ಪ್ರಾಕ್ಟೀಸ್ ಮಾಡಿರೋ ಭಾಳ ಒಳ್ಳೆ ರಿಸಲ್ಟ್ಸ್ ಬಂದಿದೆ.
ಹ್ಞೂ
ಬಟ್ ಯಾವ ಟ್ರೀಟ್ಮೆಂಟ್ಸು ಇಲ್ಲದೆ ಮಾಡ್ತೀವಿ ಅನ್ನೋದು ಇವತ್ತು ಸ್ವಲ್ಪ ಕಷ್ಟ ಇದೆ. ಬಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಿಂತ ಕ್ಯಾನ್ಸರ್ ಪ್ರಿವೆನ್ಷನ್ ಭಾಳ ಈಸಿ,
ಕ್ಯಾನ್ಸರನ್ನು ಬರದೇ ಇದ್ದಾಗ ತಡೆಯೋದು.
ಭಾಳ ಈಸಿ ಅದು.
ಇನ್ನು ಒಂದು ಚೂರು ಹೇಳ್ಬಿಡಿ ಅದು.
ಕ್ಯಾನ್ಸರ್ಗೆ ಕಾರಣಗಳು ಮುಖ್ಯವಾಗಿ ಅತಿಯಾದ ಆಹಾರ, ಅತಿಯಾದ ಅಡುಗೆ ಎಣ್ಣೆ, ಅತಿಯಾದ ಉಪ್ಪು, ಅತಿಯಾದ ಸಕ್ಕರೆ. ಸೊ ಆವಾಗ ಹಣ್ಣು ತರಕಾರಿಗಳ ಕೊರತೆ ಕ್ಯಾನ್ಸರ್ಗೆ ಮೊದಲನೇ ಕಾರಣ. ಯಾರು ನಿತ್ಯ ಒಂದು ಅರ್ಧ kg ಅಥವಾ ಮುಕ್ಕಾಲು kg ಅಷ್ಟು ಹಣ್ಣು ತರಕಾರಿಗಳು ತೊಗೊಳ್ತಾರೆ, ಸೊ ಅವ್ರಿಗೆ ಯಾರಿಗೂ ಕ್ಯಾನ್ಸರ್ ಬರಲ್ಲ. ಯಾಕೆ ಅಂತಂದರೆ ಹಣ್ಣು ತರಕಾರಿಗಳಲ್ಲಿ ವಿಶೇಷವಾಗಿ ಅದರ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಒಂದು ಅಂಶಗಳಿದೆ, ಅದರಲ್ಲಿ ವಿಶೇಷವಾಗಿ ನೈಸರ್ಗಿಕ ಬಣ್ಣಗಳಲ್ಲಿದೆ, ಅದರಲ್ಲಿ ವಿಶೇಷವಾಗಿ ಐರನ್, ಕ್ಯಾಲ್ಶಿಯಂ, ಆಮೇಲೆ ಅದರಲ್ಲಿ vitamin C, vitamin A ಹೇರಳವಾಗಿದೆ. ಈ vitamin C, vitamin A, zinc, copper, iron, selenium ಈ ಅಂಶಗಳು ನಮಗೆ ಅಗಾಧವಾದ ರೋಗ ನಿರೋಧಕ ಶಕ್ತಿ ಕೊಡುತ್ತೆ. ಹೀಗಾಗಿ ಯಾರು ಹಣ್ಣು ತರಕಾರಿ ಸೊಪ್ಪುಗಳನ್ನು ಯಥೇಚ್ಛವಾಗಿ ಬಳಸ್ತಾರೆ ಅವ್ರಿಗೆ ಯಾರಿಗೂ ಕ್ಯಾನ್ಸರ್ ಬರಲ್ಲ. ಸ್ವಲ್ಪ ಆಹಾರದಲ್ಲಿ ಏರುಪೇರು ಇದ್ರೂ, ಸ್ವಲ್ಪ ಉಪ್ಪು ಎಣ್ಣೆ ಅವೆಲ್ಲ ಸೇರ್ತಾ ಇದ್ದರೂ ಸಹ, ಅದರಲ್ಲಿ ಏನು ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಇದ್ದರೂ ಸಹ ಅದನ್ನು ತಡೆಯುತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ಹೀಗಾಗಿ ಹಣ್ಣು ತರಕಾರಿ ಸೇವೆ ಯಾರು ಸೇವನೆ ಮಾಡಲ್ಲ ಅವ್ರಿಗೆ ಕ್ಯಾನ್ಸರ್ ಚಾನ್ಸಸ್ ಹೆಚ್ಚು. ಸೊ ಸೇವನೆ ಮಾಡೋದು ಕ್ಯಾನ್ಸರ್ ಪ್ರಿವೆನ್ಷನಲ್ಲಿ ಮೊದಲನೇ ಅಂಶ. ಎರಡನೇ ಅಂಶ ಕ್ಯಾನ್ಸರ್ ಪ್ರಿವೆನ್ಷನ್ನ ನಾವು ಪಾಲನೆ ಮಾಡಬೇಕಾಗಿರುವಂಥದ್ದು ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ಸೊ ಉಪ್ಪು ಅತಿಯಾದಾಗ ಜೀವಕೋಶಗಳನ್ನು ಕಾರ್ಸಿನೋಜಿನಕ್ಕಾಗಿ ಮಾರ್ಪಡಿಸುತ್ತೆ, ಜೀವಕೋಶ ಕೇಂದ್ರವನ್ನು ಅದರಲ್ಲಿರೋ RNA DNA alteration ಮಾಡುತ್ತೆ. ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ಮೂರನೇದು ಭಾಳ ಇಂಪಾರ್ಟೆಂಟು, ರಿಪೀಟೆಡ್ಲಿ ಹೀಟೆಡ್ ಆಯಿಲ್ಸ್ ಅಂತಂದರೆ ಮತ್ತೆ ಮತ್ತೆ ಕರಿಯೋದು, ಬಳಸಿದ ಎಣ್ಣೆಯನ್ನು ಮತ್ತೆ ಕರಿದ ಎಣ್ಣೆಯನ್ನು ಮತ್ತೆ ಕರೆದು ಕರೆದು ಬಳಸೋ ಎಣ್ಣೆ ಇದೆಯಲ್ಲ, ಆ ಎಣ್ಣೆಯಲ್ಲಿ ರಾಸಾಯನಿಕ ಬದಲಾವಣೆಗಳಾಗುತ್ತೆ.
ಮತ್ತೆ ಮತ್ತೆ ಬಳಸಿದ ಆಯಿಲನ್ನು,
ಆ ರಾಸಾಯನಿಕ ಬದಲಾವಣೆ ಆಗಿರೋ ಅಡುಗೆ ಎಣ್ಣೆ ನಾವು ಸೇವನೆ ಮಾಡಿದಾಗ ಮತ್ತೆ ಜೀವಕೋಶಗಳು ಬಹಳ ಬೇಗನೆ ಮಾರ್ಪಾಡಾಗುತ್ತೆ, ಮ್ಯುಟೇಷನ್ಸ್, ಕಾರ್ಸಿನೋಜೆನಿಕ್. ಸೊ ಹೀಗಾಗಿ ಅವುಗಳಿಂದನೂ ಕ್ಯಾನ್ಸರ್ ಹೆಚ್ಚಿಗೆ ಬರ್ತಾ ಇದೆ.
ಅಂದರೆ ನೀವು ಹೇಳೋದು ಒಂದು ಸರಿ ಮಾತ್ರ ಬಳಸಬೇಕು
ಒಂದು ಸರಿ ಅಷ್ಟೇ, ಒಂದು ಸರಿಗಿಂತ ಹೆಚ್ಚಿಗೆ ಬಳಸೋ ಹಾಗಿಲ್ಲ ಎಣ್ಣೆ.
ಎಣ್ಣೆ.
ತೀರಾ ಇತ್ತು ಅಂತ ಒಂದು ಒಗ್ಗರಣೆಗೆ ಕ್ಲೋಸ್ ಮಾಡ್ಕೋಬೇಕೇ ವಿನಃ, ಅವಾಗ ನಾವು ಅಂಗಡಿ ತಿಂಡಿಗಳ ತಂದು ತಿಂತಾರಲ್ಲ, ಎಷ್ಟು ಸರಿ ಎಣ್ಣೆ ಕರೆದಿರ್ತಾರೆ,
ಅಯ್ಯೋ, ಅವರು ಆ ಎಣ್ಣೆಗೆ ಎಣ್ಣೆ ಸೇರಿಸ್ತಾ ಹೋಗ್ತಾರೆ.
ಅದು ಹೈಲಿ ರಿಸ್ಕ್ ಅದು. ಹೀಗಾಗಿ ಅಡುಗೆ ಎಣ್ಣೆ ರಿಪೀಟೆಡ್ಲಿ ಕಾಯಿಸಿರುವಂಥದ್ದು ಅವಾಯ್ಡ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಬೇಸಿಕಲಿ ಕ್ಯಾನ್ಸರ್ ಪ್ರಿವೆನ್ಷನ್. ಮತ್ತು ಇನ್ನು ಬಿಡಿ ಸಿಗರೇಟು ತಂಬಾಕು ಅದು ಹೈಲಿ ಕಾರ್ಸಿನೋಜಿನಿಕ್, ಅದು ಆಹಾರನೇ ಅಲ್ಲ, ಅದನ್ನು ಹೇಳೋ ಅವಶ್ಯಕತೆಯೇ ಇಲ್ಲ. ಅತಿಯಾದ ಮಾಂಸಾಹಾರನೂ ಕ್ಯಾನ್ಸರ್ಗೆ ಒಂದು ಕಾರಣ. ಸೊ ಮಿತವಾಗಿ ಅವರ ಅಪರೂಪಕ್ಕೆ ವಾರಕ್ಕೊಂದ್ಸರಿ ಫಿಶ್ ಇರೋದರಲ್ಲಿ ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು.
ಬಹುಶಃ ಫಿಶ್ ಹೆಚ್ಚು ಒಳ್ಳೆಯದೇನು,
ಒಂದು ನ್ಯಾಚುರಲ್ ಆಗಿದೆ, ಅದಕ್ಕೆ ಹಾರ್ಮೋನ್ಸು, ಇನ್ನೊಂದು ಪೆಸ್ಟಿಸೈಡ್ಸ್ ಎಂಟ್ರಿ ಇಲ್ಲ ಅದಕ್ಕೆ. ಸೊ ಹಿತಮಿತವಾಗಿ ಮಾಂಸಾಹಾರ ತೊಗೊಳ್ಳೋದೇನೋ ಅಭ್ಯಾಸ ಇರೋದು ತಪ್ಪೇನಲ್ಲ. ಯಾವುದೇ ಆಹಾರ ನಾವು ಸೇವನೆ ಮಾಡಿದ್ರೆ ನಮ್ಮ ಪೂರ್ವಜರು ಏನೆಲ್ಲ ಆಹಾರಗಳು ತೊಗೊಂಡಿದ್ದೆ ಅದನ್ನೆಲ್ಲ ಹಿತಮಿತವಾಗಿ ತೊಗೊಳ್ಳೋದು ತಪ್ಪೇನಿಲ್ಲ.
ಮಿತವಾಗಿರಲಿ,
ಇನ್ನು ಅತಿಯಾದ ಮದ್ಯಪಾನನೂ ಸಹ ಕ್ಯಾನ್ಸರ್ಗೆ ಒಂದು ಕಾರಣ, ವಿಶೇಷವಾಗಿ ಲಿವರ್ ಕ್ಯಾನ್ಸರು. ಹೀಗಾಗಿ ಸೊ ಅತಿಯಾದ ಮದ್ಯಪಾನ, ಅತಿಯಾದ ಮಾಂಸಾಹಾರ ಮತ್ತು ಬೀಡಿ, ಸಿಗರೇಟು, ತಂಬಾಕಿನ ಉತ್ಪನ್ನಗಳು, ಅತಿಯಾದ ಉಪ್ಪು, ಪದೇ ಪದೇ ಕರೆದಿರೋ ಎಣ್ಣೆಗಳ ಸೇವನೆ, ಸೊ ಇವು ಕ್ಯಾನ್ಸರ್ಗೆ ಮುಖ್ಯವಾದ ಕಾರಣಗಳು. ಪರಿಹಾರಗಳು ಅಂತಂದಾಗ ಹಣ್ಣು, ತರಕಾರಿಗಳು, ಸೊಪ್ಪುಗಳು ಹೆಚ್ಚು ತಿನ್ನಿ.
ಹೆಚ್ಚು ತಿನ್ನಿ,
ಸೊ ಈ ಅತಿಯಾಗಿರೋ ಆಹಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ.
ಕಡಿಮೆ ಮಾಡಿ, ಕಡಿಮೆ ಮಾಡಿ.
ಸೂರ್ಯನ ಬಿಸಿಲು ಬೆಳಕನ್ನು ಯಥೇಚ್ಛವಾಗಿ ತಗೊಳ್ಳಿ. ಕ್ಯಾನ್ಸರ್ಗೆ ಬಹಳ ಮುಖ್ಯವಾದ ಒಂದು ಟ್ರೀಟ್ಮೆಂಟ್ ಏನಂದರೆ ಉಪವಾಸ.
ಉಪವಾಸ
ಉಪವಾಸ ಅದು ಒಂದು ಹೊತ್ತಿನ ಉಪವಾಸ ಇರ್ಬೋದು, ಎರಡು ಹೊತ್ತಿರ್ಬೋದು. ನಮ್ಮ ನಮ್ಮ ಶಕ್ತಿ, ವಯಸ್ಸು ಆಧರಿಸ್ಕೊಂಡು ಲಘು ಉಪವಾಸಗಳು ಮಾಡೋದ್ರಿಂದನೂ ಸಹ
ಅಂದರೆ ಈವರೆಗೆ ನಾವೇನು ಶರೀರಕ್ಕೆ ಏನೇನೋ ಆಹಾರ ತಗೊಂಡು ಒಂದಿಷ್ಟು ಕಷ್ಟ ಕೊಟ್ಟವರು ಕೂಡ ಈಗ ಅದನ್ನು ಬದಲಾಯಿಸ್ಕೋಬೋದು.
ಬಹಳ ಸುಲಭವಾಗಿ ಬದಲಾಯಿಸ್ಕೋಬೋದು. So actually one meal fasting ಅನ್ನೋದು ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲಿರೋದೇ. ಬೇಸಿಕಲಿ ಎರಡು ಹೊತ್ತು ಊಟ ನಮ್ಮ ಬೇಸಿಕ್ ನೇಚರ್ ಇದ್ದಿದ್ದು.
ಹೌದು.
ಸೊ ಎರಡು ಹೊತ್ತು ಊಟ ಮಾಡಿ, ಸಾಲಿಲ್ಲ ಅಂದರೆ
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಡೀ ದೇಶಕ್ಕೆ ಹೇಳಿದ್ರಲ್ಲ ಯುದ್ಧ ಕಾಲದಲ್ಲಿ, ನಾನು ಇವತ್ತಿನಿಂದ ಒಂದು ಹೊತ್ತು ಊಟ ಮಾಡ್ತೇನೆ.
ಹೌದು ಹೌದು. ಸೊ ಉಪವಾಸ ಅನ್ನೋದು ಒಂದು ಮಾನಸಿಕ ಧೈರ್ಯನೂ ಕೊಡುತ್ತೆ, ದೈಹಿಕ ಶಕ್ತಿಯನ್ನು ಇಮ್ಮಡಿಗೊಳಿಸುತ್ತೆ ಉಪವಾಸ.